ಮಂಡ್ಯ ತಾಲೂಕಿನ ದುದ್ದ ಹೋಬಳಿಯ ಹುಲಿಕೆರೆ ಗ್ರಾಮದಲ್ಲಿರುವ ಏಷ್ಯಾ ಖಂಡದಲ್ಲೇ ಐತಿಹಾಸಿಕ ಕ್ಷೇತ್ರವಾದ ವಿಶ್ವೇಶ್ವರಯ್ಯ ನಾಲೆ ಸುರಂಗವನ್ನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಅರಳಿ ನಾಗರಾಜ್ ಅವರು ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಸ್ಥಳ ಬಹಳ ಭವ್ಯವಾದ ಸ್ಥಳವಾಗಿದೆ. ಈ ಭಾಗದಲ್ಲಿ ಹೆಚ್ಚು ಹೆಚ್ಚು ರೈತರು ಕೃಷಿಯಲ್ಲಿ ಅವಲಂಬಿತರಾಗಿದ್ದಾರೆ. ಕನ್ನಂಬಾಡಿ ಕಟ್ಟೆ ನೀರು ವಿಸಿ ನಾಲೆಯ ಮುಖಾಂತರ ಹುಲಿಕೆರೆ ಗ್ರಾಮದಲ್ಲಿ ಹಾದು ಹೋಗುವ ಸಂದರ್ಭ 1927ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಮೈಸೂರು ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸೇರಿದಂತೆ ಅನೇಕ ಇಂಜಿನಿಯರ್ ಒಳಗೊಂಡ ತಂಡ ಸುಮಾರು 10 ಬಾವಿಗಳು ಒಳಗೊಂಡಂತೆ 142 ಅಡಿಗಳ ಎತ್ತರವಾದ ಸುರಂಗ ನಿರ್ಮಾಣ ಮಾಡಿದ್ದು, ಇದು ಏಷ್ಯಾ ಖಂಡದಲ್ಲಿಯೇ ವಿಶೇಷವಾದ ಸುರಂಗ ಮಾರ್ಗವಾಗಿದೆ ಎಂದರು. ಇಲ್ಲಿನ ಜನತೆಯ ಸಹಕಾರ ಅತ್ಯಂತ ಅವಶ್ಯಕವಾಗಿದ್ದು, ಸುರಂಗವು ಪ್ರತಿಯೊಬ್ಬರು ವೀಕ್ಷಣೆ ಮಾಡುವಂತಹ ಸ್ಥಳವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಈ ಐತಿಹಾಸಿಕ ಸುರಂಗವನ್ನು ಪ್ರವಾಸೋದ್ಯಮ ಸ್ಥಳವನ್ನಾಗಿ ಅಭಿವೃದ್ಧಿ ಮಾಡಿದರೆ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಯಾಗಲು ಸಾಧ್ಯವಾಗಲಿದೆ ಎಂದರು. ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಅಧ್ಯಕ್ಷ, ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ, ಕಾವೇರಿ ಹುಟ್ಟು ಗುಟ್ಟು ಪುಸ್ತಕ ಪ್ರಕಾಶಕ, ಖ್ಯಾತ ವಕೀಲ ಎಂ ಗುರುಪ್ರಸಾದ್ ಮಾತನಾಡಿ, ಟನಲ್ ಇರುವ ಹುಲಿಕೆರೆ ನಮ್ಮ ಸ್ವಗ್ರಾಮವಾಗಿದೆ. ನನ್ನ ತಾತ ಲಿಂಗೈಕ್ಯ ಎಚ್ ಚಂದ್ರಯ್ಯನವರು ಈ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕನ್ನಂಬಾಡಿ ಕಟ್ಟೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, 1927ರಲ್ಲಿ ಸುರಂಗ ಕೊರೆಯುವ ಕೆಲಸ ಪ್ರಾರಂಭವಾಗಿ ನಾಲೆ ಸುರಂಗದ ಉದ್ದ 9200 ಅಡಿಗಳು, 2.8 ಕಿಲೋಮೀಟರ್ ಉದ್ದ ಇದ್ದು, ಕೆಲಸ ನಡೆಯುವ ಸಂದರ್ಭದಲ್ಲಿ ಹಲವಾರು ಜನರು ಪ್ರಾಣ ತ್ಯಾಗ ಮಾಡಿದ್ದಾರೆ ಎಂದು ತಿಳಿಸಿದರು. ಸುರಂಗದ ಎತ್ತರ 15 ಅಡಿ, ಅಗಲ 18 ಅಡಿ ಇದ್ದು, ಇದು ಒಂದು ಐತಿಹಾಸಿಕ ಸ್ಥಳವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪ್ರವಾಸೋದ್ಯಮ ಇಲಾಖೆ ಟನಲ್ ಹುಲಿಕೆರೆ ಗ್ರಾಮದಲ್ಲಿರುವ ಸುರಂಗವನ್ನು ಪ್ರವಾಸೋದ್ಯಮ ಸ್ಥಳವನ್ನಾಗಿ ಗುರುತಿಸಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಣೆ ಮಾಡುವಂತಹ ಸ್ಥಳವಾಗಿ ಮಾಡಬೇಕು. ಜತೆಗೆ ಇದಕ್ಕೆ ವಿಶೇಷವಾದ ಟ್ರಾಲಿ, ಅಂಗಡಿ, ಮಳಿಗೆ ಇನ್ನಿತರ ಮೂಲ ಸೌಕರ್ಯಗಳನ್ನು ತಕ್ಷಣ ಒದಗಿಸಿದರೆ ಜಿಲ್ಲೆಗೆ ಇನ್ನೂ ಹೆಚ್ಚು ಮೆರುಗು ಬಂದಂತಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆ ಮುಖಂಡರಾದ ಹುಲಿಕೆರೆ ನಂಜಪ್ಪ, ರಾಜೀವ್ ಗೌಡ, ವಕೀಲ ಜಿ.ಡಿ. ಲೋಕೇಶ್ ಇತರರಿದ್ದರು.
ಇವತ್ತು ಭಾಳ ಸಂತೋಷವಾದಂಥ ವಿಷಯ. ನಮ್ಮ ಭಾರತ ದೇಶದ ಏಷ್ಯಾ ಖಂಡದಲ್ಲೇ ನಂಬರ್ 1 ಆಗಿರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ನಮ್ಮ ದುದ್ದೋಬಳಿ ಹುಲಿಕೆರೆ ಗ್ರಾಮ, ನಮ್ಮ ಸ್ವಗ್ರಾಮದಲ್ಲಿ ಭಾಳ ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ, ಶರಣ ಪರಂಪರೆಯನ್ನು ಇಡೀ ನಾಡಿನಾದ್ಯಂತ ಪ್ರಸಾರ ಮಾಡ್ತಿರ್ತಕ್ಕಂತಹ ಪೂಜ್ಯ ಅರಳಿ ನಾಗರಾಜ್ ಸಾಹೇಬರು ಬಹಳ ವಿಶೇಷವಾಗಿ ಇವತ್ತು ಭಾನುವಾರ ಒಂದು ಪ್ರವಾಸೋದ್ಯಮ ಸ್ಥಳಕ್ಕೆ ಹೋಗಿ ಬರೋಣ ಅಂತ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಹುಲಿಕೆರೆ ಟನಲ್ ಗ್ರಾಮಕ್ಕೆ ಒಂದು ಬಹಳ ವೀಕ್ಷಣೆ ಮಾಡಿದ್ದಾರೆ. ಬಹಳ ಸಂತೋಷವಾದಂಥ ವಿಷಯ. ಹಂಗಾಗಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಇನ್ನಿತರ ಸಂಘಟನೆ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಮಾನ್ಯ ನ್ಯಾಯಮೂರ್ತಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬಹಳ ಶರಣಾರ್ಥಿ.
ಶರಣು ಶರಣಾರ್ಥಿ.
ಬಹಳ ವಿಶೇಷವಾಗಿ ನಮ್ಮ ಲೋಕೇಶ್ ಅವರು ಇದ್ದಾರೆ, ವಕೀಲರು. ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಕಸವನ್ನ ರಸ ಮಾಡ್ತಕ್ಕಂಥದ್ದು. ಸರ್ ಎಂ ವಿಶ್ವೇಶ್ವರಯ್ಯನವರು, ಮೈಸೂರು ಮಹಾರಾಜರು, ಅವತ್ತಿನ ಮಹಾತ್ಮ ಗಾಂಧೀಜಿಯವರೆಲ್ಲ ಭೇಟಿ ನೀಡಿದಂಥ ಸ್ಥಳ. ಏನು ನಮ್ಮ ಮಂಡ್ಯ ಜಿಲ್ಲೆಗೆ ಏನು ಒಣಭೂಮಿಯನ್ನ ಹಸಿರೀಕರಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲರಿಗೂ ಮನೆಗಳಲ್ಲಿ ಮನೆಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ನೀರನ್ನು ಉಣಿಸ್ಬೇಕು ಅಂತೇಳಿ ಸರ್ ಎಂ ವಿಶ್ವೇಶ್ವರಯ್ಯನವರು ಅವತ್ತಿನ ಮೈಸೂರು ಮಹಾರಾಜರ ಜೊತೆ ಚರ್ಚೆ ಮಾಡಿ ಈ ಒಂದು ಟನಲ್ ಮಾಡುವಂಥ ಸಂದರ್ಭದಲ್ಲಿ ಆ ನಾಲೆಯನ್ನು ಮಾಡೋದು ಬೇಡ, ಅಂಡರ್ ಗ್ರೌಂಡನ್ನಲ್ಲೇ ವಿಶೇಷವಾಗಿ ಒಂದು ಮಾಡೋದ್ರ ಮುಖಾಂತರ ಕೆಲಸ ಕಡಿಮೆ ಆಗ್ತದೆ, ಮತ್ತೆ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಅದು ಅನುಕೂಲ ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಜನಸಾಮಾನ್ಯರಿಗೆ, ಗ್ರಾಮಸ್ಥರಿಗೆ ಅನುಕೂಲವಾಗುವ ರೀತಿಯಲ್ಲಿ ಟನಲನ್ನು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ತಾವು ನೋಡ್ಬೋದು. ಮಂಡ್ಯ ತಾಲೂಕು, ಮದ್ದೂರು, ಮಳವಳ್ಳಿ ಎಲ್ಲ ಭಾಗದ ಬೀಗದ ಕೀ ಅಂತಕ್ಕಂಥದ್ದು. ನಾನು ನಮ್ಮ ತಾತ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತೇನೆ ಎಚ್ ಚಂದ್ರಯ್ಯನವರು, ಅವರ ಪ್ರೇರಣೆಯಿಂದ ನಾನು 1999 2000ನೇ ಇಸ್ವಿನಲ್ಲಿ ಕಳೆದ 25 ವರ್ಷದ ಹಿಂದೆನೇ ಕಾವೇರಿ ಹುಟ್ಟು ಮತ್ತು ಗುಟ್ಟು ಅಂತಕ್ಕಂಥ ಒಂದು ಪುಸ್ತಕವನ್ನು ನಾನು ಪ್ರಕಾಶನ ಮಾಡಿದ್ದೆ. ಅದ್ರ ಪ್ರತಿಫಲವಾಗಿ ಸಾಹೇಬ್ರಿಗೆ ಹೇಳಿದಂಥ ಸಂದರ್ಭದಲ್ಲಿ ಬನ್ನಿ ನಾವು ವೀಕ್ಷಣೆ ಮಾಡೋಣ ಬಂದಿದ್ದಾರೆ ಸಾಹೇಬರು. ಈ ಒಂದು ಅವ್ರಿಗೆ ಏನು ಸಂತೋಷ ಆಯಿತು ಅನ್ನೋದನ್ನ ಪೂರ್ತಿ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹೇಳ
ಮಾಡ್ತೇನೆ.
ಗುರುಪ್ರಸಾದ್ ವಕೀಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ರಾಜರ್ ಬರ್ತಾವನಿ ಅಂದ್ರು.
ವಿಶ್ವೇಶ್ವರಯ್ಯನವರು ಅತ್ಯುತ್ತಮವಾದ ಅತ್ಯುನ್ನತವಾದ ಪ್ರತಿಭೆ ಅಂತ ಹೇಳಿದರೆ ನಾವು ಏನು ಏನು ಹೇಳ್ದಂಗೆ ಆಗೋದಿಲ್ಲ.
ಸರಿ, ಇಲ್ಲಿ ಯಾರೋ ಬರ್ತಾವ್ರೆ ಇರು, ಇದ್ ಮಾಡ್ತಾವ್ರೆ ಯಾರೋ ಹೈಕೋರ್ಟ್ ಎಲ್ಲ ವಿಡಿಯೋ ಮಾಡ್ತಾವ್ರೆ, ಅವ್ರಿಗೆಲ್ಲ ಮಾತಾಡ್ತಾರೆ, ನೋಡ್ತಾವ್ನಿ, ಬರ್ತೀನಿ ಇರು,
ಇವತ್ತಿನ ಇಂಜಿನಿಯರು ಮುಂದಿನ ತಲೆಮಾರುಗಳ ಇಂಜಿನಿಯರ್ಗಳಿಗೆ ಮಾರ್ಗದರ್ಶಕರು, ಆದರ್ಶಪ್ರಾಯರು ಅಂದರೆ ವಿಶ್ವೇಶ್ವರಯ್ಯನವರು.
ಮತ್ತೆ ಬರ್ತೀನಿ ಇರು.
ಅವರ ಕಾಲದಲ್ಲಿ ಇಂಥ ಅದ್ಭುತವಾದ ಒಂದು ಕೆಲಸ, ಅದು ಯಾವಾಗ JCB ಇಲ್ಲ, ಕ್ರೇನ್ಗಳಿಲ್ಲ, ಟ್ರ್ಯಾಕ್ಟರ್ಗಳಿಲ್ಲ, ಎಲ್ಲ ಕೈ ಕೆಲಸದಿಂದಲೇ ಮಾಡಬೇಕಾದಂಥ ಸಂದರ್ಭ ಇದ್ದಾಗ ಇಂಥ ಒಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ ಅಂದರೆ ಅವರಿಗೆ ಅನಂತ ಕೋಟಿ ಅನಂತ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಹೌದು ಹೌದು ಹೌದು, ದೇವ್ರ ಸಮಾನ ಅವರೆಲ್ಲ.
ನಾನು ಈ 40 ಕಿಲೋಮೀಟರ್ ವೇಗದಲ್ಲಿ 140 ಅಡಿ ಭೂತಳದ ಭೂಮಿಯಿಂದ ಕೆಳಗಡೆ ಇದ್ದು ಅದರ ಕೆಳಗೆ 40 ಅಡಿ ಉದ್ದದ ನೀರು 40 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ವಿಸ್ಮಯದಲ್ಲಿ ವಿಸ್ಮಯ ಅಂತ ಇರ್ತದೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದಕ್ಕಾಗಿ ನಾನು ಗುರುಪ್ರಸಾದ್ ವಕೀಲರಿಗೆ ಮತ್ತು ಲೋಕೇಶ್ ವಕೀಲರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇದೆಲ್ಲ ಪರಿಸರ ನೋಡಿದರೆ ಇಲ್ಲಿ ಇಷ್ಟು ಪೈಪ್ಗಳದವಲ್ಲ, ಇವು ಯಾವುದು ಅಂತ ನಾನು ಕೇಳಿದರೆ ಇಲ್ಲಿಂದ ಭೂಮಿಗೆ ನೀರಾವರಿ ಮಾಡೋದಕ್ಕಾಗಿ, ನೀರು ಎತ್ತೋದಕ್ಕಾಗಿ ಈ ಪಂಪ್ ಸೆಟ್ಗಳು, ಪೈಪ್ಗಳು ಅಂತ ಹೇಳಿದ್ರೆ ನನಗೆ ಬಹಳ ಅಷ್ಟು ಆಶ್ಚರ್ಯ ಅನಿಸ್ತು. ನಾನು ಗಂಗಾವತಿ ಭತ್ತದ ನಾಡಿನಿಂದ ಬಂದವನು, ನೆಲದ ಮೇಲೆ ಹರಿಯೋ ನೀರನ್ನು ಹರಿಸಿಕೊಳ್ಳೋದೇ ಬಹಳ ಕಷ್ಟ ನಮಗೆ. ಅಂಥದ್ದು 140 ಅಡಿಕ್ಕಿಂತ ಕೆಳಗಡೆ ಇದ್ದಂಥ ನೀರನ್ನು ಮೇಲಕ್ಕೆ ಎತ್ಕೊಂಡು ಅವರು ನೀರಾವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ ರೈತರು ಕೂಡ ಬಹಳ ಅಭಿನಂದನೀಯವಾದಂಥ ಕೃತ್ಯವನ್ನು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳ ಆಗ್ಬೋದು ಅನ್ನೋಂಥದ್ದು. ಇದನ್ನೆಲ್ಲ ನೋಡಿದರೆ ಸ್ವಲ್ಪ ಕಾಲು ಜಾರಿತು ಅಂದರೆ ತೀರ ನಾವು ನೀರಿಗೆ ಹೋಗ್ಬಿಡ್ತೀವಿ ನಾವು. ಇದನ್ನು ಸರ್ಕಾರ ಯಾಕೆ ಗಮನಕ್ಕೆ ತಂದಿಲ್ಲ ಅನ್ನೋದು ನಮಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಇದನ್ನೆಲ್ಲ ಸರಿ ಮಾಡಿ, ರೇಲಿಂಗ್ ಮಾಡಿ, ಸರಿಯಾದ ಮೆಟ್ಲುಗಳು ಮಾಡಿ, ಜನರು ಬರೋದಕ್ಕೆ ಹೋಗೋದಕ್ಕೆ ಮಾಡಿದರೆ, ಅವ್ರಿಗೊಂದು 5 ರೂಪಾಯಿ ಟಿಕೆಟ್ ಇಟ್ಟರೆ ಅಂತ ಹೇಳಿದ್ರೆ ಕೆಲವು ವರ್ಷಗಳಲ್ಲಿ ಮಾಡಿದ ಖರ್ಚೆಲ್ಲ ವಾಪಸ್ ಬಂದು ಹೋಗ್ತದೆ. ಆದ್ದರಿಂದ ಈ ದಿಶೆಯಲ್ಲಿ ಸ್ಥಳೀಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರೇನಾರಿದ್ರೆ ಅವರು ಇದು ಈ ಕಡೆಗೆ ತೀವ್ರವಾಗಿ ಗಮನಹರಿಸಿ ಸರ್ಕಾರದ ಗಮನಕ್ಕೆ ತಂದು ಇದಕ್ಕೊಂದು
ಸರ್ಕಾರಕ್ಕೆ ಸರ್ಕಾರ
ಫುಲ್ ಕಂಬ.
ಯೋಜನೆಯನ್ನು ತಯಾರು ಮಾಡಿ, ಆ ಯೋಜನೆ ಅನ್ವಯ ಇದನ್ನೊಂದು ಬಹಳಷ್ಟು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಎಲ್ಲ ಜನಪ್ರತಿನಿಧಿಗಳಿಗೆ, ಅವರಷ್ಟೇ ಅಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಅವ್ರ ಮೇಲೆ ಒತ್ತಡ ಬರಬೇಕು.
ಹೋಗಪ್ಪ ಆ ಕಡೆ ಶಬ್ದ ಮಾಡಿದ್ರೆ.
ಒತ್ತಡ ಬಂದಾಗ ಇಂಥ ಕೆಲಸ ಆಗೋದಕ್ಕೆ ಸಾಧ್ಯ. ಇದನ್ನು ಮಾಡಲಿ ಅಂತ ನಾನು ಹೇಳಿ, ನನ್ನ ಆಯುಷ್ಯ ಗಟ್ಟಿದ್ರೆ ಇದು ಪೂರ್ಣ ಈ ಒಂದು ಯೋಜನೆಯಾಗಿ ರೂಪುಗೊಂಡು ಪ್ರೇಕ್ಷಣೀಯ ಸ್ಥಳ ಆದಮೇಲೆ ಮತ್ತೊಂದು ಸರ್ತಿ ಬರೋ ಹಾಗೆ ಮಾಡುವಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಧನ್ಯವಾದ.
180 ಈಗ ಇದು ಪ್ರವಾಸೋದ್ಯಮ ಗಾಡಿ ಅಂತ ನಾನು ಲೆಕ್ಕ ಬರ್ದಿದ್ದೀನಿ.
ಇದೆಲ್ಲ ಕ್ಲೀನ್ ಮಾಡಿ
ಇದು ನೋಡಿ, ಏಷ್ಯಾ ಖಂಡದಲ್ಲಿ ನಂಬರ್ 1.
ಅಲ್ಲಿ ರೇಲಿಂಗ್ ಆಗಿ
ಅದನ್ನೇ ಒಂದು 50 ಕಿಲೋಮೀಟರ್ ಮೇಲೆ ಇದೆ. 40 ಕಿಲೋಮೀಟರ್. ಹೌದು, 60-70 ಇದೆ.
ಅಲ್ಲಲ್ಲ,
1 ಮೈಲ್ ಏನು ಒಂದು ಫೋಟೋಗೆ ಹೇಳಕ್ಕಾಗಲ್ಲ. ರಾಜು, ಈ ಕಡೆ ಬನ್ನಿ, ಒಂದು ಫೋಟೋ ತೆಗಿ. ಇಲ್ಲಿ ಮೇಲೆ ಬನ್ನಿ, ಅಲ್ಲಲ್ಲ, ಆ ಕಡೆ ಮೇಲೆ ಬನ್ನಿ.
ಇಲ್ಲಿ ಇಲ್ಲಿ.
ಅಲ್ಲ, ಅಲ್ಲೇ ಬನ್ನಿ. ಸಾಹೇಬ್ರು ತಿರುಗತ್ತಾರೆ.
ಅಲ್ಲಿ ನೀವು.